Hi friends, welcome to Kavyas Kitchen Home. ಇವತ್ತಿನ ದಿನ ನಾನು ಹಾಲಿನಿಂದ ಗಿಣ್ಣ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ಮಾಡ್ಬೋದು. ಕೆಲವರಿಗೆ ಗಿಣ್ಣು ಹಾಲು ಸಿಕ್ಕಿದ್ರೂ ಹೇಗೆ ಗಿಣ್ಣು ಮಾಡೋದು ಅಂತ ಗೊತ್ತಿರಲ್ಲ, ಅಂಥವರಿಗೆಲ್ಲ ಸುಲಭವಾಗಿ ಹೇಗೆ ಮನೇಲಿ ಗಿಣ್ಣು ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಇವಾಗ ನಾನು ಒಂದು ಅರ್ಧ ಲೀಟ್ರಷ್ಟು ಹಸಿ ಹಾಲನ್ನು ತೊಗೊಂಡಿದ್ದೀನಿ. ನೀವು ಯಾವ ಹಾಲು ಬೇಕಾದರೂ ತೊಗೊಬೋದು. ನಾನು ನಂದಿನಿ ಹಾಲು ತೊಗೊಂಡಿದ್ದೀನಿ, ಅರ್ಧ ಲೀಟ್ರು. ಅರ್ಧ ಲೀಟ್ರ್ ಹಾಲಿಗೆ ನಾನು ಒಂದು ಎರಡು ಚಿಕ್ಕ ಬೆಲ್ಲದ ಅಚ್ಚಷ್ಟು ಬೆಲ್ಲನ ಪುಡಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಅದನ್ನು ನಾವಿವಾಗ ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಸ್ಪೂನಿಂದ ನಾವು ಹಾಲಿನ ಜೊತೆ ಬೆಲ್ಲನ ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಅದನ್ನು ಮಿಕ್ಸ್ ಮಾಡಾದಮೇಲೆ ಅದನ್ನು ಸೋದಿಸ್ಕೊಬೇಕು ನಾವು. ಯಾಕಂದರೆ ಬೆಲ್ಲದಲ್ಲಿ ಕಲ್ಲು ಇಲ್ಲ ಏನಾದರೂ ಕಸಗಳಿರುತ್ತಲ್ಲ, ಅದೆಲ್ಲ ಕ್ಲೀನ್ ಆಗಲಿ ಅಂಥೇಳಿ ನಾವು ಹಾಲನ್ನು ಸೋದಿಸ್ಕೊಬೇಕು. ನಂತರ ಇದಕ್ಕೆ ನಾವು ಅರ್ಧ ಲೀಟ್ರು ಪ್ಯಾಕೆಟ್ ಹಾಲಿಗೆ ನಾವೊಂದು ಕಾಲು ಲೀಟ್ರು ಗಿಣ್ಣು ಹಾಲು ತೊಗೊಂಡ್ರೆ ಸಾಕಾಗುತ್ತೆ.
ನಾನು ಹೇಳ್ಕೊಟ್ಟಿರೋ ರೀತಿಲಿ ನೀವು ಟ್ರೈ ಮಾಡಿದ್ರೆ ಖಂಡಿತ ತುಂಬ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಬನ್ನಿ ಇವಾಗ ನೆಕ್ಸ್ಟ್ ನೋಡಿ, ಹಾಲಲ್ಲಿ ಬೆಲ್ಲ ಎಲ್ಲ ಕರಗಿಸಿ ಆಗಿದೆ.
ನೋಡಿ, ನಾನು ಇಲ್ಲಿ ತೊಗೊಂಡಿದ್ದೀನಲ್ಲ ಗಿಣ್ಣು ಹಾಲು ಅಂದರೆ ಕರು ಹಾಕಿ ಫಸ್ಟ್ ಡೇ ಇಲ್ಲ ಸೆಕೆಂಡ್ ಡೇ ಸಿಗುವಂಥ ಹಾಲು, ಅದನ್ನು ನಾವು ಜೀಬ್ ಹಾಲು ಅಂತ ಕೂಡ ಕರಿತೀವಿ.
ನಂತರ ಇದನ್ನು ನಾವು ಸೋದಿಸ್ಕೊಬೇಕು. ಅಂದರೆ ಬೆಲ್ಲದಲ್ಲಿ ಏನಾದರೂ ಕಸ ಮತ್ತು ಕಲ್ಲೆಲ್ಲ ಇರುತ್ತೆ, ಕಲ್ಲು ಎಲ್ಲ ಇರುತ್ತಲ್ಲ, ಅದೆಲ್ಲ ಕ್ಲೀನ್ ಆಗಲಿ ಅಂತ ಈ ರೀತಿ ಸೋದಿಸ್ಕೊಳ್ಳೋಣ ಹಾಲನ್ನು.
ನೋಡಿ, ಇವಾಗ ನಾನು ಹಾಲನ್ನು ಸೋದಿಸ್ಕೊತಾ ಇದ್ದೀನಿ. ಅದರಲ್ಲಿ ಕಲ್ಲಿರುತ್ತಲ್ಲ ಬೆಲ್ಲದಲ್ಲಿ, ಅದೆಲ್ಲ ಕ್ಲೀನ್ ಆಗಲಿ ಅಂತ ಅಷ್ಟೇ.
ನೋಡಿ, ಸೋದಿಸ್ಕೊತಾ ಇದ್ದೀನಿ. ನಂತರ ನೆಕ್ಸ್ಟ್ ಒಂದು ಪಾತ್ರೆ ತಗೊಂಡು ನಾವು ಅದಕ್ಕೆ ಈ ಸೋದಿಸ್ಕೊಂಡಿರೋ ಹಾಲು ಮತ್ತು ನಾವು ಗಿಣ್ಣು ಹಾಲು, ಗಿಣ್ಣು ಹಾಲು ಅಂದರೆ ಕರು ಹಾಕಿ ಫಸ್ಟ್ನೇ ದಿನ ಮತ್ತು ಸೆಕೆಂಡ್ನೇ ದಿನ ಸಿಗುತ್ತಲ್ಲ, ಆ ಹಾಲನ್ನು ನಾವು ಜೀಬ್ ಹಾಲು ಇಲ್ಲ ಗಿಣ್ಣು ಹಾಲು ಅಂತ ಕರಿತೀವಿ ಫ್ರೆಂಡ್ಸ್.
ನಂತರ ಇದಕ್ಕೆ ಸೋದಿಸ್ಕೊಂಡಾದ್ಮೇಲೆ ಇನ್ನೊಂದು ಪಾತ್ರೆ ತೊಗೊತೀನಿ. ನಾನು ಪಾತ್ರೆಗೆ ಹಾಲನ್ನು ಹಾಕ್ಕೊಂಡು ಜೀಬಾಲ್ ಏನಿದೆ ಅದನ್ನು ಕೂಡ ಮಿಕ್ಸ್ ಮಾಡ್ಕೊತೀನಿ. ನಂತರ ಇವಾಗ ಇದಕ್ಕೆ ಒಂದು ಎರಡು ಏಲಕ್ಕಿಯಷ್ಟು ಕೆಚ್ಕೊಂಡು ಪುಡಿ ಮಾಡ್ಕೊತೀನಿ.
ಅದನ್ನು ನಾವು ಒಂದು ಒಂದು ಲೋಟ ಇಲ್ಲ ಕಾಲು ಲೀಟ್ರು ಎಷ್ಟಿರುತ್ತೆ ಅಷ್ಟನ್ನು ನಾವು ಹಸಿ ಹಾಲು ಜೊತೆ ಮಿಕ್ಸ್ ಮಾಡಿಕೊಂಡು ಮಾಡಿದ್ರೂ ಕೂಡ ಗಿಣ್ಣು ತುಂಬ ಚೆನ್ನಾಗಿ ಬರುತ್ತೆ.
ಎರಡು ಏಲಕ್ಕಿ ಪುಡಿ ಮಾಡಿಬಿಟ್ಟು ಅದನ್ನು ನಾನು ಈ ಹಾಲಿನ ಜೊತೆಯೇ ಮಿಕ್ಸ್ ಮಾಡ್ಕೊತೀನಿ. ಯಾಕಂದರೆ ಏಲಕ್ಕಿ ಮತ್ತು ಒಣ ಶುಂಠಿ ಹಾಕೋದ್ರಿಂದ ಸ್ವೀಟ್ನೆಸ್ ಜಾಸ್ತಿ ಬರುತ್ತೆ ಮತ್ತು ಅದು ಸ್ಮೆಲ್ ಘಮ ಘಮ ಅಂತಿರುತ್ತೆ.
ನೋಡಿ, ಇವಾಗ ಆವಾಗಲೇ ನಾನು ಹಸಿ ಹಾಲಿಗೆ ಬೆಲ್ಲ ಹಾಕಿ ಮಿಕ್ಸ್ ಮಾಡಿದ್ನಲ್ಲ, ಆ ಹಾಲನ್ನು ಬೇರೆ ಪಾತ್ರೆಯಲ್ಲಿ ಹಾಕ್ಕೊಂಡು ಅದಕ್ಕೆ ನಾನು ಇವಾಗ ಗಿಣ್ಣಲ್ಲಿ ಏನು ಇಟ್ಕೊಂಡಿದ್ದೆ ಅದು ಒಂದು ಕಾಲು ಲೋಟದಷ್ಟಿತ್ತು.
ಗಿಣ್ಣದು ತುಂಬ ಖುಷಿಯಿಂದ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಅಂಥೇಳಿ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಯಾವುದೇ ಗಂಟುಗಳಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು.
ಒಂದು ಲೋಟ ಟೀ ಲೋ ಟೀ ಲೋಟ ಸಿಗುತ್ತಲ್ಲ, ಆ ಲೋಟದಲ್ಲಿ ಒಂದು ಲೋಟ ಅಷ್ಟಿತ್ತು.
ಹಾ ಬೆಲ್ಲನೂ ಕೂಡ ಯಾವುದು ಜಾಸ್ತಿ ಗಟ್ಟಿ ಗಟ್ಟಿ ಇರಬಾರ್ದು, ಆ ಥರ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ.
ಅದನ್ನು ನಾನೀಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನಂತರ ನೋಡಿ, ಇವಾಗ ನಾನು ಏಲಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಏಲಕ್ಕಿನ ಪುಡಿ ಮಾಡಿ ನಾನು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ.
ಮಿಕ್ಸ್ ಮಾಡಾದಮೇಲೆ ಇದನ್ನು ನಾನು ಒಂದು ದೊಡ್ಡದು ಕುಕ್ಕರ್ ತೊಗೊತೀನಿ.
ಏಲಕ್ಕಿ ಮತ್ತು ಒಣ ಶುಂಠಿ ಹಾಕೋದ್ರಿಂದ ಗಿಣ್ಣ ಶುಂಠಿ ಮತ್ತು ಏಲಕ್ಕಿ ಹಾಕೋದ್ರಿಂದ ಗಿಣ್ಣ ತುಂಬ ಚೆನ್ನಾಗಿ ಬರುತ್ತೆ, ಸ್ವೀಟು ಕೂಡ ಚೆನ್ನಾಗಿ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್.
ಕುಕ್ಕರಿಗೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಬೇಕು. ಒಂದು ಗ್ಲಾಸ್ ಅಷ್ಟೇ ಸಾಕಾಗುತ್ತೆ, ಯಾಕಂದರೆ ಅದು ಸ್ಟೀಮಲ್ಲಿ ಬೇಯುವಂಥದ್ದಲ್ವ ಅಂದ್ಬಿಟ್ಟು ಒಂದು ಗ್ಲಾಸ್ ಸಾಕಾಗುತ್ತೆ.
ಹಾಗಾಗಿ ನೋಡಿ, ಇವಾಗ ನಾನು ಒಂದು ದೊಡ್ಡ ಕುಕ್ಕರನ್ನು ಇಟ್ಕೊಂಡಿದ್ದೀನಿ.
ನೋಡಿ, ಈಗ ನೀರು ಹಾಕ್ಬಿಟ್ಟು ನಾನು ಏನು ಹಾಲು ಮಿಕ್ಸ್ ಮಾಡಿಟ್ಟಿದ್ದೆ, ಹಾಲನ್ನು ಪಾತ್ರೆನ ಅದರೊಳಗಡೆ ಇಟ್ಕೊತಾ ಇದ್ದೀನಿ.
ಕುಕ್ಕರ್ಗೆ ಒಂದು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಆವಾಗಲೇ ಹಾಲು, ಬೆಲ್ಲ, ಗಿಣ್ಣು ಹಾಲನ್ನು ಮಿಕ್ಸ್ ಮಾಡಿಟ್ಟಿರೋ ಪಾತ್ರೆನ ಅದರೊಳಗಡೆ ಇಡ್ತೀನಿ ಫ್ರೆಂಡ್ಸ್.
ಇಟ್ಕೊಂಡಾದ್ಮೇಲೆ ಕುಕ್ಕರ್ ಲಿಡ್ಡನ್ನು ವಿಷಲ್ ಹಾಕದೆ ಕುಕ್ಕರನ್ನ ಕ್ಲೋಸ್ ಮಾಡ್ಕೊಬೇಕು. ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ನಾವು ಬೇಯಿಸ್ಕೊಬೇಕಾಗುತ್ತೆ.
ಒಂದು ಲೋಟ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ಅದು ಸ್ಟೀಮಲ್ಲಿ ಅದೇ ಚೆನ್ನಾಗಿ ಬೇಯುತ್ತೆ. ನೋಡಿ, ಇವಾಗ ನಾನು ಅದು ಕುಕ್ಕರ್ನ ವಿಷಲ್.
ಅದು ಲೋ ಫ್ಲೇಮಲ್ಲಿ ಬೇಯಿಸ್ಕೊಬೇಕು, ಯಾಕಂದರೆ ಹೈ ಫ್ಲೇಮಲ್ಲಿ ಬೇಯಿಸ್ಬಿಟ್ರೆ ನೀರೆಲ್ಲ ಫುಲ್ ಬೇಗ ಆವಿಯಾಗೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಲೋ ಫ್ಲೇಮಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ಫೈನಲಿ ನೋಡಿ, ಗಿಣ್ಣ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿಯಿಂದ ತಿಂತಾರೆ. ಇದು ಮಕ್ಕಳು ಮಾಡಿಕೊಟ್ರು ಅಷ್ಟೇ, ಏನೋ ಒಂಥರ ಡಿಫ್ರೆಂಟಾಗಿರುತ್ತಲ್ಲ ಗಿಣ್ಣ, ಫುಲ್ ಸಾಫ್ಟಾಗಿ ತುಂಬ ಸ್ವೀಟಾಗಿರುತ್ತಲ್ಲ, ತಿನ್ನಬೇಕಾದ್ರೆ ಖುಷಿ ಅಂತ ಅನಿಸುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಇದನ್ನು ರೊಟ್ಟಿ ಜೊತೆ, ಇಲ್ಲ ದೋಸೆ, ಚಪಾತಿ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆ ಆದರೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ನೀವು ಕೂಡ ಯಾವಾಗಾದರೂ ಗಿಣ್ಣು ಹಾಲು ಸಿಕ್ಕಿದ್ರೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಗಿಣ್ಣ ಮಾಡೋದಿಷ್ಟೇ ಈಸಿ, ಗಿಣ್ಣ ಮಾಡೋದೇನು ತುಂಬ ಕಷ್ಟ ಇರಲ್ಲ. ಏನು ಐದು ನಿಮಿಷ ಹತ್ತು ನಿಮಿಷದಲ್ಲಿ ಗಿಣ್ಣ ರೆಡಿಯಾಗೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ ನೀವು ಗಿಣ್ಣ ಮಾಡಿದ್ರೆ ಆದಷ್ಟು ಬೇಗ ಒಳ್ಳೆ ಪರ್ಫೆಕ್ಟಾಗಿ ಗಿಣ್ಣ ಮಾಡೋದು ಕಲ್ತ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಸ್ಪಾಂಜ್ ಥರ ಎಷ್ಟು ಚೆನ್ನಾಗಿ ಕೇಕು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಗಿಣ್ಣು. ಅಷ್ಟೇ ಸ್ವೀಟಾಗೂ ಕೂಡ ಇರುತ್ತೆ, ತಿನ್ನಬೇಕಾದ್ರೂ ಅಷ್ಟೇ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಹೀಗೆ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. Thank you for watching.